Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಗವಾಡದಲ್ಲಿ ಮೂಲ ಸೌಕರ್ಯಕ್ಕಾಗಿ ಧರಣಿ ನಡೆದಿದೆ. ಪ್ರತಿಭಟನಾ ನಿರತರ ಸಮಸ್ಯೆ ಆಲಿಸಿ ಆಲಿಸಿಲ್ಲ ರಾಜು ಕಾಗೆ ಅವರು. ತಾರತಮ್ಯ ನೀತಿಯನ್ನ ಶುರು ಮಾಡಿದ್ರ ಕೈ ಶಾಸಕ ಅನ್ನೋ ಪ್ರಶ್ನೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಇದು. ಕಾಗವಾಡದಲ್ಲಿ ಮೂಲ ಸೌಕರ್ಯಕ್ಕಾಗಿ ಧರಣಿ ನಡೆದಿದೆ, ಪ್ರತಿಭಟನೆಗಳಾಗ್ತಾ ಇದೆ. ಶಾಸಕರಾಗಿರುವ ರಾಜು ಕಾಗೆ ಮಾತ್ರ ಸಮಸ್ಯೆಯನ್ನ ಆಲಿಸಿಲ್ಲ. ಹಾಗಾದ್ರೆ ತಾರತಮ್ಯ ನೀತಿಯನ್ನ ಕೈ ಶಾಸಕರು ಶುರು ಮಾಡಿದ್ರ ಅನ್ನುವಂಥ ಪ್ರಶ್ನೆ. ಒಂದು ಸೌಜನ್ಯಕ್ಕಾದ್ರೂ ಪ್ರತಿಭಟನಾ ನಿರತರ ಹತ್ತಿರ ಬಂದು ಅವರನ್ನು ಮಾತನಾಡಿಸೋ ಪ್ರಯತ್ನವನ್ನು ಮಾಡಬೇಕಾಗಿತ್ತು, ನಿಮ್ಮ ಸಮಸ್ಯೆ ಏನು ಅಂತ ಕೇಳಬೇಕಾಗಿತ್ತು. ಆದರೆ ಇದನ್ನ ಸೌಜನ್ಯಕ್ಕೂ ಕೂಡ ಶಾಸಕರು ಮಾಡಿಲ್ಲ. ಮತ್ತೊಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು, ಅಲ್ಲಿ ಸನ್ಮಾನ ಸತ್ಕಾರಗಳನ್ನು ಸ್ವೀಕರಿಸಿದ್ದಾರೆ ರಾಜು ಕಾಗೆ. ಸ್ಥಳಕ್ಕೆ ಆಗಮಿಸಿದ್ರು ಕೂಡ ಯಾರು ಪ್ರತಿಭಟನೆ ಮಾಡ್ತಾ ಇದ್ರಲ್ವಾ, ಅವರ ಸಮಸ್ಯೆಗಳನ್ನು ಮಾತ್ರ ಶಾಸಕರು ಆಲಿಸಿಲ್ಲ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಕಾಗವಾಡ ಪಟ್ಟಣದಲ್ಲಿ ಮೂಲ ಸೌಕರ್ಯಕ್ಕೆ ಆಗ್ರಹಿಸಿ ಪ್ರತಿಭಟನೆಗಳಾಗ್ತಾ ಇದೆ. ಕಳೆದ ತಿಂಗಳು ಇಪ್ಪತ್ತೇಳರಿಂದ ಶುರುವಾದಂಥ ಪ್ರತಿಭಟನೆ ಇದು. ಪಟ್ಟಣದ ನಿವಾಸಿಗಳು ನಡೆಸ್ತಾ ಇರುವಂಥ ಪ್ರತಿಭಟನೆ. ಕಾಗವಾಡ ಪಟ್ಟಣ ಪಂಚಾಯಿತಿ ಎದುರುಗಡೆ ಹಗಲು ರಾತ್ರಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮೂಲ ಸೌಕರ್ಯವನ್ನು ಒದಗಿಸಿ ಅಂತ. ಇದೇ ಪ್ರತಿಭಟನಾ ಸ್ಥಳದ ಮುಂದೆ ಮತ್ತೊಂದು ಕಾರ್ಯಕ್ರಮಕ್ಕೆ ಶಾಸಕರು ಬಂದಿದ್ದರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೀವು. ಅಲ್ಲಿ ಸನ್ಮಾನ ಮತ್ತು ಸತ್ಕಾರಗಳನ್ನು ಸ್ವೀಕಾರ ಮಾಡಿದ್ದಾರೆ, ಭಾಷಣಗಳನ್ನು ಮಾಡಿದ್ದಾರೆ. ಆದರೆ ಯಾರು ಇಪ್ಪತ್ತೇಳನೇ ತಾರೀಕಿನಿಂದ ಹೀಗೆ ಪೆಂಡಲ್ ಹಾಕಿಕೊಂಡು ಪ್ರತಿಭಟನೆ ಮಾಡ್ತಿದಾರಲ್ಲ, ಅವ್ರ ಹತ್ರ ಹೋಗಿ ನಿಮ್ಮ ಸಮಸ್ಯೆ ಏನಪ್ಪಾ, ಏನು ಬಗೆಹರಿಸಬೇಕು ಅಂತ ಒಂದು ಸೌಜನ್ಯಕ್ಕಾದರೂ ಮಾತನಾಡಿಸೋ ಪ್ರಯತ್ನವನ್ನ ರಾಜು ಕಾಗೆ ಅವರು ಮಾಡಬೇಕಾಗಿತ್ತು, ಆದರೆ ಮಾಡಿಲ್ಲ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ.
ಕಾಗವಾಡದ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಅವರಿಗೆ ಸಾಕಷ್ಟು ಕೆಲಸದ ಒತ್ತಡ ಇವತ್ತು. ಅದೇ ರೀತಿ.
ಅಲಂಕರ ನಮ್ಮ ಹಿರಿಯರ ನಾಗರಿಕರ ಪರವಾಗಿ, ಸೊಸೈಟಿಯ ಪರವಾಗಿ ಸಮಸ್ತ ಸನ್ಮಾನ್ಯ ರಾಜು ಅಣ್ಣ ಕಾಗೆ ಸದಾ ಪರಿಶ್ರಮಿ ಅಲಂಕರ ನಮ್ಮ.
ಒಂದು ಕ್ಷೇತ್ರದ ಜನಪ್ರತಿನಿಧಿಯಾಗಿ ಆ ಕ್ಷೇತ್ರದ ಮೂಲ ಸೌಕರ್ಯ, ಆ ಕ್ಷೇತ್ರದ ಜನರ ಸಮಸ್ಯೆಗಳಿಗೆ ಉತ್ತರ ಕೊಡಬೇಕಾದವರು ಜನಪ್ರತಿನಿಧಿಗಳು. ಯಾವುದೋ ಕಾರಣಕ್ಕಾಗಿ ಒಂದು ಪ್ರತಿಭಟನೆ ಆಗ್ತಾ ಇದೆ, ಕಳೆದ ಏಳೆಂಟು ದಿನಗಳಿಂದ ಪ್ರತಿಭಟನೆ ಆಗ್ತಾ ಇದೆ, ಮಾತನಾಡಿಸಬೇಕು ಅನ್ನುವಂಥ ವ್ಯವಧಾನ ಕೂಡ ಇವ್ರಿಗೆ ಇಲ್ಲ ಅಂತ ಹೇಳಿದ್ರೆ ಇವ್ರು ಹೇಗೆ ಜನಪ್ರತಿನಿಧಿ ಅಂತ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಹಬಾಜ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಶಹಬಾಜ್, ಒಬ್ಬ ಜನಪ್ರತಿನಿಧಿ ಅಂತ ಹೇಳಿದ್ರೆ ಆ ಕ್ಷೇತ್ರದ ಆಗು ಹೋಗುಗಳು, ಸಮಸ್ಯೆಗಳು ಏನಿರುತ್ತೆ ಎಲ್ಲದಕ್ಕೂ ಕೂಡ ಉತ್ತರದಾಯಿ ಆಗಿರ್ತಾರೆ. ಪಕ್ಕದ ಸಭೆಗೆ ಬರ್ತಾರೆ, ಪಕ್ಕದ ಸಮಾರಂಭಕ್ಕೆ ಬರ್ತಾರೆ, ಸಮಸ್ಯೆ ಕೇಳೋದಕ್ಕೆ ಬರಲ್ಲ ಅಂದ್ರೆ ಶಾಸಕರ ಇವ್ರು ಏನ್ ಕತೆ?
ಹಿರಿಯರ ನಾಗರಿಕರ
ಈ ಒಂದು ಘಟನೆ ನಡೆದಿರುವಂತದ್ದು ಬೆಳಗಾವಿ ಜಿಲ್ಲೆಯ ಕಾಗವಾಡ ಆ, ತಾಲೂಕಿನಲ್ಲಿ ಅಂತ ಹೇಳ್ಬೋದು. ಏನಂತಂದ್ರೆ ಆ, ಕಾಗವಾಡ ಶಾಸಕ ಕಾಂಗ್ರೆಸ್ ಕೈ ಕೈ ಶಾಸಕರಾಗಿರುವಂತಹ ಆ, ರಾಜು ಕಾಗೆ ಅವರು ಕಾಗವಾಡದಲ್ಲಿ ನಡೆಯುತ್ತಿರುವಂತಹ ಒಂದು ಆ, ವೇದಿಕೆಯಲ್ಲಿ ಸನ್ಮಾನ ಮಾಡ್ಕೊಂತಾರೆ. ಅದೇ ವೇದಿಕೆಯ ನೆರಳು ಬೀಳುವಷ್ಟೇ ಅಂತರದಲ್ಲಿರುವಂತಹ ಪ್ರತಿಭಟನಾಕಾರರ ಆ, ವೇದಿಕೆ ಮೇಲೆ ಅಲ್ಲೇ ಆ, ಸ್ವಲ್ಪ ಅಂತರದಲ್ಲೇ ಹೋಗಿ ಅವರು ಅವರಿಗೆ ಸೌಜನ್ಯಕ್ಕೆ ಕೂಡ ಮಾತನಾಡಿಸೋದಿಲ್ಲ. ಆ, ಈ ಎಲ್ಲ ನಡೆದಿರುವಂತದ್ದು ಆ, ನಿನ್ನೆ ಅಷ್ಟೇ ಒಂದು ನಡೆದಿದೆ. ಈ ಒಂದು ಪ್ರತಿಭಟನಾಕಾರರು ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ ಮೂರು ದಿನಗಳಿಂದ ರಸ್ತೆ ಮತ್ತು ನೀರಿಗಾಗಿ ಆ, ಮತ್ತೆ ಟಾಯ್ಲೆಟ್ ಶೌಚಾಲಯ ಬೇಡಿಕೆ ಇಟ್ಕೊಂಡು ಈ ಒಂದು ಕ- ಕಾಗವಾಡ ಗ್ರಾಮಸ್ಥರು ಪ್ರತಿಭಟನೆ ನಡೆಸ್ತಾ ಇರುವಂತದ್ದು. ಅಷ್ಟರಲ್ಲಿಯೂ ಕೂಡ ಅವರು ಆ, ಶಾಸಕರು ಅಲ್ಲೇ ಹೋಗಿ ಅವ್ರನ್ನ ಸ್ವಲ್ಪ ಕೈ ಮಾಡಿ ಮಾತಾಡಿಸಿ ಏನಂತ ನಿಮ್ ಸಮಸ್ಯೆ ಅಂತ ಕೇ- ಆ, ಸೌಜನ್ಯಕ್ಕೆ ಕೇಳದೇ ಇರುವಂತದ್ದು ಆ, ಈಗ ಆ, ರಾಜು ಕಾಗೆ ಅವರು ಎಡವಟ್ಟು ಮಾಡ್ಕೊಂಡಿರುವಂತದ್ದು. ಮತ್ತೆ ಏನಂತಂದ್ರೆ ಇದು ಸುಮಾರು ಅವ್ರ ಗಮನಕ್ಕೆ ಬಂದ್ರು ಕೂಡ ಅವರು ಕಾಗವಾಡಕ್ಕೆ ಆ, ಇದೇ ಇಪ್ಪತ್ತೇಳರಿಂದ ಕಳೆದ ತಿಂಗಳ ಇಪ್ಪತ್ತೇಳರಿಂದ ಈ ಈ ತಿಂಗಳವರೆಗೆ ಸುಮಾರು ನಾಲ್ಕರಿಂದ ಐದು ಬಾರಿ ಅಲ್ಲಿ ಹೋಗಿದ್ರು ಕೂಡ ಅಲ್ಲೇ ಪಕ್ಕದಲ್ಲೇ ವೇದಿಕೆ ಮೇಲೆ ಈ ಒಂದು ಏನು ಸನ್ಮಾನ ಮಾಡ್ಕೊಂಡಿದ್ದಾರೆ. ಇದು ಬಹಳಷ್ಟು ಎಡವಟ್ಟಕ್ಕೆ ಕಾರಣವಾಗಿದೆ ಆ, ಪ್ರವೀಣ್.
ಓಕೆ ಶಹಬಾಜ್, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಸದಾ ಪರಿಶ್ರಮಿ ಅಲಂಕರ ನಮ್ಮ ಹಿರಿಯರ ನಾಗರಿಕರ ಪರವಾಗಿ ಸೊಸೈಟಿಯ ಪರವಾಗಿ.